ವಿಧಾನ ಪರಿಷತ್ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಮತದಾನ ಪ್ರಕ್ರಿಯೆ ಇಂದು ಮಂಡ್ಯ ನಗರದ ತಾಲೂಕು ಪಂಚಾಯಿತಿ ಹಾಗೂ ಸಾಮರ್ಥ್ಯ ಸೌಧದಲ್ಲಿ ಶಾಂತಿಯುತವಾಗಿ ನಡೆಯಿತು. ಶಿಕ್ಷಕರು ಸರತಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕು ಚಲಾಯಿಸಿದರು.
ತೆಗಿಸ್ಬೇಡಿ ಅಂತ ಅದಕ್ಕೆ ಇವಾಗ ಹೇಳೋದ್ರು ಅವರು. ನಾವು ಸುಮ್ಮನೆ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿ ಯತೀಶ್ ಮತದಾನ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಸಂಜೆ ನಾಲ್ಕು ಗಂಟೆ ವೇಳೆಗೆ ಶೇಕಡಾ ತೊಂಬತ್ತೊಂದು ಪಾಯಿಂಟ್ ಆರರಷ್ಟು ಮತದಾನ ದಾಖಲಾಗಿದೆ.
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ನಾನು ಮತ ಚಲಾಯಿಸೋದಕ್ಕೋಸ್ಕರ ಬಂದಿದ್ದೆ.
ದೂರದರ್ಶನದೊಂದಿಗೆ ಶಿಕ್ಷಕಿ ಶ್ವೇತಾ, ಶಿಕ್ಷಕರ ಕ್ಷೇತ್ರ ಪ್ರಬುದ್ಧ ಮತದಾರರನ್ನು ಹೊಂದಿರುವ ಚುನಾವಣೆ ಎಂದು ಹೆಸರಾಗಿದೆ.
ಶಿಕ್ಷಕರು ಅಂತ ಹೇಳಿದ್ರೆ ಪ್ರಬುದ್ಧತೆಯನ್ನು ಹೊಂದಿರ್ತಕ್ಕಂಥದ್ದು, ಪ್ರಬುದ್ಧತೆ ಹೊಂದಿರತಕ್ಕಂಥ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆ ಆಗ್ತಕ್ಕಂಥ ಪ್ರತಿನಿಧಿಗಳು ಕೂಡ ನಮ್ಮ ಸಮಸ್ಯೆಗಳನ್ನ ಸದನದಲ್ಲಿ ಪ್ರಶ್ನಿಸ್ತಕ್ಕಂಥದ್ದು, ಹಾಗೆ ಅದಕ್ಕೆ ಪರಿಹಾರವನ್ನ ಸೂಚಿಸ್ತಕ್ಕಂತಹ ಪ್ರಬುದ್ಧತೆಯನ್ನ ಒಳಗೊಂಡಿರ್ಬೇಕಾಗತ್ತೆ.
ಮತದಾನ ಮಾಡುವ ಮೂಲಕ ಸೂಕ್ತ ಪ್ರತಿನಿಧಿಯೊಬ್ಬರನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ ಸಂತೋಷವಿದೆ ಎಂದರು.
ಹಾಗಾಗಿ ನಾನು ಒಬ್ಳು ಪ್ರಜ್ಞಾವಂತ ಶಿಕ್ಷಕಿಯಾಗಿ ಇವತ್ತು ನನ್ನ ಹಕ್ಕನ್ನ ಚಲಾವಣೆ ಮಾಡಿ ಪ್ರಬುದ್ಧ ಮತದಾರರಾಗಿ ಪ್ರಬುದ್ಧ ನಮ್ಮನ್ನ ಪ್ರತಿನಿಧಿಸುವಂತಹ ಪ್ರತಿನಿಧಿಯನ್ನ ಆಯ್ಕೆ ಮಾಡ್ತಾ ಇದ್ದೀನಿ. ಈ ಬಗ್ಗೆ ನನಗೆ ಬಹಳ ಸಂತೋಷ ಮತ್ತು ಹೆಮ್ಮೆ ಇದೆ.
ಮತ್ತೋರ್ವ ಶಿಕ್ಷಕಿ ಜಯಶೀಲ, ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸಲು, ಶೈಕ್ಷಣಿಕ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಇದೊಂದು ಒಳ್ಳೆಯ ಅವಕಾಶ ಎಂದು ತಿಳಿಸಿದರು.
ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದಕ್ಷಿಣ ಶಿಕ್ಷಕರ ಪದವೀಧರ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಒಂದು ಚುನಾವಣೆಗೆ ಮತ ಚಲಾಯಿಸಲಿಕ್ಕೆ ಬಂದು ಈ ದಿನ ನಾನು ನನ್ನ ಮತವನ್ನು ಚಲಾಯಿಸಿದ್ದೇನೆ.
ಈ ಗುರುಗಳನ್ನೇ
ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ವಾಟಾಳ್ ನಾಗರಾಜ್, ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ದಿನೇ ದಿನೇ ಹಣದ ವಹಿವಾಟು ಹೆಚ್ಚುತ್ತಿದೆ. ಹೀಗಾಗಿ ಶಿಕ್ಷಕರ ಕ್ಷೇತ್ರದ ಚುನಾವಣೆಗಳು ಮಹತ್ವ ಕಳೆದುಕೊಳ್ಳುತ್ತಿವೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಶಿಕ್ಷಕರದ್ದು ಬಹಳ ಕೆಲಸಗಳಿದೆ, ಯಾರೂ ಸರಿಯಾಗಿ ಅವ್ರ ಕೆಲಸಗಳನ್ನ ಮಾಡ್ತಾ ಇಲ್ಲ. ಎಲ್ಲ ಚುನಾವಣೆಗಳು ಇದೇ ಪರಿಸ್ಥಿತಿ ಬಂದಿದೆ. ಆದರೆ ಶಿಕ್ಷಕರ ಚುನಾವಣೆ ಈ ಪರಿಸ್ಥಿತಿ ಬರಬಾರ್ದು.